ಅವರು ಏನು ಬೇಕಾದರೂ ಕೊಡ್ತಾರೆ ನಾನು ಕೆಲವೊಂದು ವಿಷಯದಲ್ಲಿ ನಾನು ಹೇಳಿದ್ದೇನೆ ನಾನು ರಾಜಕೀಯಗೆ ಬರೋಕ್ಕಿಂತ ಮುಂಚೆ ರಾಜಕೀಯಕ್ಕೆ ಎಂಟ್ರಿ ಹಾಕಿ ಮುಂಚೆ ನಾ ಡಿ ಎಸ್ ಎಸ್ ಸಂಘಟನೆಯವರು ನನಗೆ ರಾಜಕೀಯಕ್ಕೆ ತಂದಿರೋದು ಸಾಗರ್ ಬಣದವರು ಡಿ ಜಿ ಸಾಗರ್ ಸರ್ ಏನಾದರಲ್ಲ ಅವರು ಬಣದವರು ಮಲ್ಲಿಕಾರ್ಜುನ್ ಕ್ರಾಂತಿ ಅವರು ಬಣದವರು ಚಂದ್ರಶೇಖರ್ ಹಸನಾಪುರ್ ಅವರು ದಲಿತ ಸಂಘರ್ಷ ಸಮಿತಿಯಿಂದ ನಾವು ರಾಜಕೀಯಕ್ಕೆ ಎಂಟ್ರಿ ಆಗಿದ್ದೇವೆ ನಾನು ಎಲ್ಲರೂ ಹೋದಾಗ ನಾನು ಹೇಳ್ತಿರ್ತೇನೆ ನಾವು ಸಂಘ ಪರಿವಾರದಿಂದ ಬಂದಿದ್ವಪ್ಪ ಅಂತಂದ್ರೆ ನಾವು ದಲಿತ ಸಂಘ ಪರಿವಾರದಿಂದ ಬಂದಿವ್ರಿ ಅಂತ ನಾವು ಹೇಳ್ತಿರ್ತೇವೆ ಓಲಿ ಆತರ ಪ್ರಿಯಾಂಕರಿಗೋರು ಎಲ್ಲಾ ಕಡೆ ಹೇಳ್ತಿರ್ತಾರೆ ನೀವ್ ಯಾವ್ದಾರ ದಲಿತ ಸಂಘಟನೆ ಪರ್ಯ ಬಂದಿದ್ರ ಯಾವ ಸಂಘಟನೆಯಲ್ಲಿ ನೀವ್ ಯಾವ ತರ ಭಾಗವಹಿಸಿದ್ರ ಹೇಳ್ರಿ ನಾವು ಎಲ್ಲ ನಿಂತು ಸ್ಟೇಜ್ ಮೇಲೆ ಹಾಡ ಹಾಡಾಡಿದ್ವಿ ಕಟ್ಟೆ ಕಟ್ಟುತ್ತೇವ ಕಟ್ಟೆ ಕಟ್ಟುತ್ತೇವ ಅಂತ ಹಾಡನು ಅವ್ರ ಜೊತೆಗೆ ಅಷ್ಟೇ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ನಾವು ಗೌರವ ಕೊಡುವಂತ ಕೆಲಸನೂ ನಾವು ಮಾಡ್ತೇವೆ ಬಾಬಾ ಸಾಹೇಬ್ ಅಂಬೇಡ್ಕರ್ ತತ್ವ ಸಿದ್ಧಾಂತದ ಮೇಲೆ ನಡೆಯುವಂತ ಕೆಲಸವನ್ನು ಮಾಡುತ್ತೇವೆ ಇವತ್ತು ಆರ್ ಎಸ್ ಎಸ್ ಎಲ್ಲರನ್ನು ತೊಗೊಂಡೋಗ ಕೆಲಸವನ್ನು ಮಾಡ್ತದೆ ಎಲ್ಲ ಒಳ್ಳೆ ರೀತಿಯಿಂದ ಎಲ್ಲರನ್ನ ಕರ್ಕೊಂಡು ಹೋಗಂತ ಕೆಲಸವನ್ನು ಮಾಡ್ತದೆ ಎಲ್ಲರಿಗೂ ಒಂದು ಒಳ್ಳೆಯ ವ್ಯಯನ್ನು ಕೊಡ್ತಾರೋಸ್ಕರ ಇವತ್ತು ಸಂಘದ ಅಭಿಮಾನಿ ನೀವು ಓಲಿ ನೀವು ಆರ್ ಎಸ್ ಎಸ್ ವಿರೋಧಿ ಇದೀರಿ ಪ್ರಿಯಾಂಕರ್ಗೆ ಅವರೇ ಇವ ವಿರೋಧಿ ಇರ್ರಿ ಓಲಿ ದಲಿತ ಸಂಘ ಸಮಿತಿ ಪರ ನೀವು ಯಾವತ್ತೊಂದು ಸಭೆಗೆ ಅಟೆಂಡ್ ಆಗಿದ್ರ ಯಾವ್ದಾರ ಒಂದು ಮೀಟಿಂಗ್ ಹೋಗಿದ್ರಾ